ಎರಡು ಸಾವಿರದ ಹದಿನೆಂಟರ ಪ್ರಕೃತಿ ವಿಕೋಪ ಸಂತ್ರಸ್ತರಿಗಾಗಿ ಮಾದಾಪುರದ ಜಂಬೂರಿನಲ್ಲಿ ಆಗಿನ ಸಮ್ಮಿಶ್ರ ಸರ್ಕಾರ ನಿರ್ಮಿಸಿಕೊಟ್ಟ ಬಡಾವಣೆ ಸಮಸ್ಯೆಗಳ ಕೂಪವಾಗಿ ಬೆಳೆಯುತ್ತಿದೆ ಎಂಬ ಗಂಭೀರ ಆರೋಪ ಅಲ್ಲಿನ ನಾಗರಿಕರಿಂದ ವ್ಯಕ್ತವಾಗಿದೆ. ಈ ಕಾರಣದಿಂದ ಭಾನುವಾರ ಬಡಾವಣೆಗೆ ಭೇಟಿ ಕೊಟ್ಟ ಸಚಿವ ಬೋಸರಾಜ್ ಮತ್ತು ಶಾಸಕ ಡಾಕ್ಟರ್ ಮಂತರ್ಗೌಡ ಅವರನ್ನು ನಾಗರಿಕರು ತೀವ್ರ ತರಾಟೆಗೆ ತೆಗೆದುಕೊಂಡ ಪ್ರಸಂಗವೂ ಎದುರಾಯಿತು. ಮಡಿಕೇರಿಯಿಂದ ಬಂದ ತಮಗೆ ಹದಿನೈದು ದಿನಗಳಿಂದ ಹನಿ ನೀರು ಇಲ್ಲ. ಅನೇಕ ಬಾರಿ ಅರ್ಜಿ ಕೊಟ್ಟರೂ ಪ್ರಯೋಜನವಿಲ್ಲ. ಸ್ಥಳೀಯ ಪಂಚಾಯಿತಿಯು ನಿವಾಸಿಗಳನ್ನು ಬೆದರಿಸಿ ಭಯದ ವಾತಾವರಣದಲ್ಲಿಟ್ಟಿದೆ. ಯಾವುದೇ ಸಮಸ್ಯೆಗಳಿಗೆ ಸ್ಪಂದನೆ ಇಲ್ಲ. ಸಾವಿರಾರು ರೂಪಾಯಿ ಕಂದಾಯ ಪಡೆಯುವ ಪಂಚಾಯಿತಿ ಯಾವುದೇ ಸೌಲಭ್ಯ ನೀಡುತ್ತಿಲ್ಲ ಎಂಬಿತ್ಯಾದಿ ಸಮಸ್ಯೆಗಳನ್ನು ಮುಂದಿಟ್ಟು ನಾಗರಿಕರು ಆಕ್ರೋಶ ವ್ಯಕ್ತಪಡಿಸಿದರು.
ಮುನ್ನೂರು ರೂಪಾಯಿ ದುಡ್ಕೊಂಡು ನಾವು ಅಲ್ಲಿಂದ ಇಲ್ಲಿಗೆ ಬರುವಾಗ ನಾವು ಯಾರಿಗೆ ಅಂತ ಹೇಳೋದು, ಯಾಕಂತ ಹೇಳೋದು?
ನಮಗೆ ಎಷ್ಟು ತೊಂದರೆ ಅಂತ ಹೇಳಿದ್ರೆ ಅಷ್ಟು ತೊಂದರೆ. ಈ ಬಡಾವಣೆ ಸುಂದರ ಬಡಾವಣೆ, ಈ ಬಡಾವಣೆಯಲ್ಲಿ ನಮಗೆ ಬದುಕಲಿಕ್ಕೆ ಅವಕಾಶ ಇಲ್ಲದಾಗೆ ಮಾಡಿದ್ದಾರೆ.
ಆ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಿಗೆ ನಾವು ತಗೊಂಡು ಒಂಚೂರು ನೀರು ಕುಡಿಯಕ್ಕಿಲ್ಲ. ಮಡಿಕೇರಿಯಲ್ಲಿ ಇದ್ರೆ ಅಲ್ಲಿಂದ ಮುನ್ಸಿಪಾಲ್ಟಿ ಅವರು ಇಲ್ಲಿಗೆ ಓಡಿಸ್ತಾರೆ. ಇಲ್ಲಿ ಬಂದ್ರೆ ಒಂದು ಏನೂ ಇಲ್ಲ, ನೀರಿಲ್ಲ, ಇಲ್ಲ ಕುಡಿಯಕ್ಕೆ ನೀರಿಲ್ಲ, ಒಂದು ಕಸ ಹಾಕ್ಲಿಕ್ಕೆ ಜಾಗ ಇಲ್ಲ.
ಚರಂಡಿ ಇದೆ, ಗೋಣಿ ಇದ್ದಾಗೆ ಮಧ್ಯದಲ್ಲಿ ನೀರು ನಿಲ್ತದೆ ಅಂತ ಹೇಳಿದ್ರೆ ಕ್ಲೀನ್ ಮಾಡ್ಕೊಡ್ರಿ ನೀವು ಅಂತ ಹೇಳ್ತಾರೆ. ಪ್ರತಿಯೊಂದು ಮನೆಯವರು ಕ್ಲೀನ್ ಮಾಡ್ತಾರೆ, ಆದ್ರೆ ನೀರು ಎಂಡ್ ಪಾಯಿಂಟ್ ಅಲ್ಲಿ ಹೋಗ್ತಾ ಇಲ್ಲ.
ಯಾರಿಗೆ ಹೇಳೋದು ನಾವು? ಮತ್ತೆ ಯಾವುದೂ ಇಲ್ಲ. ಅಲ್ಲ ಅಲ್ಲ ಮುಂದೆ ಮಾತಾಡ್ತಾ ಇದ್ವಲ್ಲ, ಅಲ್ಲ ಅಲ್ವಾ? ಮುನ್ಸಿಪಾಲ್ಟಿ ಮಡಿಕೇರಿಯಲ್ಲಿ ಇದ್ರೆ ಮಡಿಕೇರಿಯಿಂದ ಓಡಿಸ್ತಾರೆ. ಇಲ್ಲಿ ಬಂದು ಹದಿನೈದು ದಿವಸ ಆಗಿದೆ, ಒಂದು ತೊಟ್ಟು ನೀರಿಲ್ಲ, ಇಲ್ಲ ಕುಡಿಯಕ್ಕೆ ಒಂದು ನೀರಿಲ್ಲ, ಒಂದು ಯಾವ್ದಕ್ಕೂ ಯಾವ್ದಕ್ಕೂ ಅನುಕೂಲ ಅಂತಾನೂ ಇಲ್ಲ. ನಾವು ಯಾರು?
ಮಾಧ್ಯಮಗಳೊಂದಿಗೆ ಮಾತನಾಡಿದ ನಾಗರಿಕರು, ನೀರು, ವಿದ್ಯುತ್ ಮೂಲಭೂತ ಸೌಲಭ್ಯಗಳೇ ಇಲ್ಲದೆ ಜೀವಿಸುತ್ತಿದ್ದೇವೆ. ರಸ್ತೆ, ಚರಂಡಿಗಳ ಸ್ಥಿತಿಯನ್ನು ನೋಡುವಂತಿಲ್ಲ. ಕೂಲಿ ಕೆಲಸಕ್ಕೆ ಹೋಗುವ ನಾವು ಸಚಿವರ ಸ್ಪಂದನೆಗಾಗಿ ರಜೆ ಮಾಡಿ ಕೂತಿದ್ದೇವೆ ಎಂದರು. ಶೌಚಾಲಯದ ತ್ಯಾಜ್ಯ ಸೇರುವ ಚೇಂಬರ್ ತುಂಬಿ ತುಳುಕುತ್ತಿದ್ದು ದುರ್ವಾಸನೆಯಿಂದ ವಾಸ ಮಾಡಲು ಸಾಧ್ಯವಿಲ್ಲದ ಸ್ಥಿತಿ ನಿರ್ಮಾಣವಾಗಿದೆ. ಇಷ್ಟು ದಿನ ವಿದ್ಯುತ್ ಸಮಸ್ಯೆ ಇದ್ದು ಸಚಿವರು ಬರುವ ಸುಳಿವರಿತು ವಿದ್ಯುತ್ ನೀಡಲಾಗಿದೆ. ಒಳಚರಂಡಿ ಪೂರ್ತಿ ಕಳಪೆಯಾಗಿದೆ. ಕಸ ವಿಲೇವಾರಿ ಸರಿಯಾಗಿಲ್ಲ ಎಂಬಿತ್ಯಾದಿ ಸಮಸ್ಯೆಗಳ ಸರಮಾಲೆಯನ್ನೇ ಹೇಳಿಕೊಂಡರು.
ಇದು ಈ ಮನೆಯೊಳಗೆ ಕಾಲಿಡೋತ್ತಿಗೆ ಈಗ ಮಳೇಲಿ ಕುಡಿಯಕ್ಕೆ ನೀರಿಲ್ಲ, ನಮಗೆ ಒಂದು ಕರೆಂಟ್ ಇಲ್ಲ. ಜಾ ಇದು ನೋಡಿ ರೋಡ್ ಹೇಗುಂಟು ಅಂತ. ಯಾರಾದ್ರೂ ಒಂದು ಬೀಳ್ಚಿ ಪೌಡ್ರ್ ಹಾಕಲ್ಲ, ಒಂದು ಚರಂಡಿ ಕ್ಲೀನ್ ಮಾಡೋದಿಲ್ಲ, ಏನಿಲ್ಲ ಸರ್. ನಾವು ಹೇಗೆ ಇಲ್ಲಿ ಜೀವನ ಮಾಡೋದು?
ಸರ್, ಕರೆಂಟ್ ಏನಾಗಿದೆ ಗೊತ್ತಾ?
ಅಲ್ಲಿ ಸಂಚೆ ಚಸೆಲ್ಲ ಗುಂಡಿ ನೋಡಿ ಹೇಗುಂಟು ಅಂತ. ನಮಗೆ ಕಾಯಿಲೆ ಬರ್ತದೆ ಸರ್. ಇಲ್ಲಿಂದ ಒಂದು ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ನಮಗೆ ಕಷ್ಟ ಉಂಟು.
ಕರೆಂಟ್ ಇಷ್ಟು ದಿವಸ ಇರ್ಲಿಲ್ಲ, ಇವತ್ತು ಯಾರೋ ಬರೋದು ಅನ್ನೋ ದಿವಸ ಕರೆಂಟ್ ಕೊಟ್ಟಿದ್ದಾರೆ.
ನಾವು ಕೂಲಿ ಕೆಲಸ ಮಾಡಿ ಜೀವನ ಮಾಡೋದು ನಾವೆಲ್ಲ. ಏ ಇವತ್ತು ಕೂಲಿ ಕೆಲಸ ಮಾಡೋ ಎಲ್ಲ ರಜೆ ಮಾಡಿ ನಿಂತಿದ್ದಾರೆ ನಾವು.
ಇಷ್ಟು ದಿವಸ ಕರೆಂಟೇ ಇಲ್ಲ.
ಆ ಅಲ್ಲ ಸರ್, ಒಂದು ಕುಡಿಯಕ್ಕೆ ನೀರಿಲ್ಲ, ನಾವು ಇನ್ನೂ ಕಂದಾಯ ಕಟ್ಟೋದಿಲ್ಲ.
ಏನ್ ಗೊತ್ತಾ
ಸರಿಪಾ.
ಅಲ್ಲ ಸರ್, ಮತ್ತೆ ಚೇಂಬರ್ ಬ್ಲಾಕ್ ಆಗಿದೆ. ಅಲ್ಲಿ ಚೇಂಬರ್ ಬ್ಲಾಕ್ ಆದ್ರೆ ಅದಕ್ಕೆ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಎಲ್ಲರದು ಟಾಯ್ಲೆಟ್ ಬ್ಲಾಕ್ ಆಗಿದೆ. ಮತ್ತೆ ನೀರ್ ಹದಿನೈದು ದಿವಸ ಒಂದು ತಿಂಗಳ ಮೇಲೆ ಆಯ್ತು ನೀರ್ ಬರದೆ. ನಾವ್ ಎಂತ ಮಾಡೋದು ಅವಾಗ ನೀರಿಲ್ಲದೆ? ಈ ಮಳೆ ನೀರ್ನ ಕುಡಿತಾ ಇದಾರೆ ಹಿಡ್ಕೊಂಡು ಎಲ್ಲಾರು. ಇಷ್ಟು ದಿವಸ ಕರೆಂಟು ಹೋಗೋದು ಬರೋದು ಯಾರು ಪಂಚಾಯತಿ ಯಾರು?
ನಮ್ಮಲ್ಲಿ
ಓಪನ್ ಆಗಿಬಿಟ್ಟು ಇವತ್ತು ಯಾರೋ ಬರೋದು ಅನ್ನೋ ದಿವಸ ಬೆಳಿಗ್ಗೆಯಿಂದ ಕರೆಂಟ್ ಇಷ್ಟು ಗಂಟೆ ಕರೆಂಟ್ ಇದೆ, ಇಲ್ಲದಿದ್ರೆ ಕರೆಂಟೇ ಇರಲ್ಲ ಇಲ್ಲಿ, ಕರೆಂಟೇ ಇರಲ್ಲ.
ಎರಡು ಎರಡೂವರೆ ತಿಂಗಳಾಯ್ತು. ನಮ್ಮ ಈಗ ಪೇಷಂಟ್ ಅವ್ರನ್ನ ನಾನು ಎತ್ತಿಕೊಂಡು ಹೋಗೋದು, ಎತ್ತಿಕೊಂಡು ಬರೋ, ಪಕ್ಕದ ಮನೆಗೆ ಹೋಗೋದು ನಾವು.
ಎಂತ ಮಾಡೋದು ನಾವು ಆವಾಗ?
ಏನು ಬೇಡ ಸರ್, ಇವು ಈ ಹೆಂಗಸರು ಅವ್ರ ಮನೆ ಹೋಗಿ ನೋಡಿ ಸರ್.
ಅವ್ರ ಗಂಡ ಪೇಷಂಟು.
ಅಷ್ಟೇ ಸಾಕು. ನಮ್ಮ ಹೆಸರು ಸುಂದರ್ ಅಂತ. ಇವರು ಒಂದು ಮನೆ ನೋಡಿ ಹೋಗಿ ನೋಡಿ. ಇಷ್ಟು ಬಂದ್ರಲ್ಲ ನೀವು, ಇವರು ಒಂದು ಮನೆ ನೋಡಿ ಸಾಕು ಅಷ್ಟೇ.
ಒಂದು ನಾಲ್ಕು ಹೆಜ್ಜೆ ಬನ್ನಿ ಸರ್.
ಹದಿನೆಂಟರಲ್ಲಿ ಪ್ರಕೃತಿ ವಿಕೋಪ ಆದ ಕಾರಣ ಎಲ್ಲರಿಗೂ ಇನ್ನೂರ ಮುನ್ನೂರ ಎಂಬತ್ನಾಲ್ಕು ಮನೆ ಕೊಟ್ಟಿದ್ದಾರೆ. ಎಲ್ಲರೂ ಮನೆ ಕಳ್ಕೊಂಡವರು, ಎಲ್ಲರೂ ಹೊರಗಿನಿಂದ ಬಂದವರು ಇಲ್ಲಿಗೆ. ಆದ ಕಾರಣ ಎಲ್ಲರಿಗೂ ಇಲ್ಲಿ ಜೀವನ ಮಾಡಲಿಕ್ಕೆ, ಜೀವಿಸಲಿಕ್ಕೆ ಆಗುವುದಿಲ್ಲ. ಕಾರಣ ಇಷ್ಟೇ, ಇಲ್ಲಿ ಮಾಡಿದಂಥ ಕಳಪೆ ಕಾಮಗಾರಿಗಳು, ಇಲ್ಲಿ ಮಾಡಿದಂಥ ಕಾಮಗಾರಿಗಳು ಪೂರ್ತಿ ಕಳಪೆ ಆಗಿದೆ. ಇಲ್ಲಿ ಸರಿಯಾದ ಡ್ರೈನೇಜ್ ವ್ಯವಸ್ಥೆಗಳಿಲ್ಲ. ಯು ಜಿ ಡಿ ಮಾಡಿದ್ದಾರೆ, ಯು ಜಿ ಡಿ ಕರೆಕ್ಟ್ ಆಗಿಲ್ಲ. ನೀರಿನ ವ್ಯವಸ್ಥೆ ಸಮರ್ಪಕವಾಗಿಲ್ಲ, ಕರೆಂಟಿನ ವ್ಯವಸ್ಥೆ ಕರೆಕ್ಟ್ ಆಗಿಲ್ಲ, ಕಸ ವಿಲೇವಾರಿ ಕರೆಕ್ಟ್ ಆಗಿಲ್ಲ.
ಕಸ ಇಲ್ಲ.
ಸಮಸ್ಯೆಗಳ ಅಗರವಾಗಿದೆ ಇಲ್ಲಿ, ಸಮಸ್ಯೆಗಳ ಅಗರವಾಗಿದೆ. ಆದ ಕಾರಣ ನಾವು ಎಲ್ಲ ಅಧಿಕಾರಿಗಳಿಗೂ ನಾವು ಇದರ ಬಗ್ಗೆ ಮನವರಿಕೆ ಮಾಡಿದ್ದೀವಿ. ಇದರ ಬಗ್ಗೆ ಅವರಿಗೆ ಎಲ್ಲ ರೀತಿಯ ಮಾಹಿತಿ ಇದೆ. ಆದ ಕಾರಣ ಇವತ್ತು ಉಸ್ತುವಾರಿ ಸಚಿವರು ಬಂದಿದ್ದಾರೆ, ಅವರಿಗೂ ಅವರಿಗೂ ಸಮೇತ ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಆದ ಕಾರಣ ಆದ ಕಾರಣ ನಾವು ಈ ಸಮಸ್ಯೆಗಳನ್ನ ಆದಷ್ಟು ಬೇಗ ಪರಿಹಾರ ಮಾಡಿಕೊಡ್ಬೇಕು. ಇಲ್ಲಿ ಜೀವನ ಮಾಡಲಿಕ್ಕೆ ಕಷ್ಟ ಇದೆ, ಜೀವನ ಮಾಡ್ಲಿಕ್ಕೆ ಕಷ್ಟ ಇದೆ. ಯಾಕೆ ಅಂತ ಹೇಳಿದ್ರೆ ಎಷ್ಟೋ ಕಿಲೋಮೀಟರ್ ಇಂದ ಇಲ್ಲಿಗೆ ಬಂದವರಿದ್ದಾರೆ. ಮಡಿಕೇರಿ, ಮೊಣ್ಣಂಗೇರಿ, ಮದೆನಾಡು, ವಿರಾಜಪೇಟೆಯವರು ಸಮೇತ ಇಲ್ಲಿದ್ದಾರೆ. ಆದ ಕಾರಣ ಇಲ್ಲಿ ಜೀವನ ಮಾಡಲಿಕ್ಕೆ ಭಾರಿ ಕಷ್ಟ ಇದೆ. ನೀರಿಲ್ಲ, ನೀರಿಲ್ಲದೆ ಒಂದು ವಾರ ಆಗಿದೆ, ನೀರಿಲ್ಲದೆ ಒಂದು ವಾರ ಆಗಿದೆ.
ಒಂದು ನಿಮಿಷ.
ಹೇಗೆ ಜೀವನ ಮಾಡ್ಬೋದು? ಇಲ್ಲಿದು ಇಲ್ಲಿದು ಪರಿಸ್ಥಿತಿ ಯಾರಿಗೆ ಅರ್ಥ ಆಯ್ತದೆ? ಇಲ್ಲಿದು ಪಿ ಪಿ ಡಿ ಒ ಆಗಲಿ ಪಂಚಾಯತಿ ಅವರಿಗೆ ನಾವು ಕೇಳಿದ್ರೆ ನಮಗೆ ಇದರ ಬಗ್ಗೆ ಮಾಹಿತಿ ಇಲ್ಲ, ನಾವು ಬರೋದಿಲ್ಲ, ಇದು ಹ್ಯಾಂಡ್ ಓವರ್ ಆಗಿಲ್ಲ ಅಂತ ಹೇಳ್ತಾರೆ. ಯಾರಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ? ಯಾರಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ?
ಕಂದಾಯ ಕಂದಾಯ ತಗೊಳ್ತಾ ಇದ್ದಾರೆ ಸಾವಿರದ ಎಂಟುನೂರು.
ಇಲ್ಲಿ ಸಮಸ್ಯೆಗಳ ಯಾರು, ಇದರ ಬಗ್ಗೆ ಯಾರು ಗಮನ ಗಮನ ಹರಿಸೋದು? ಆದ ಕಾರಣ ಮಾಧ್ಯಮ ಮುಖಾಂತರ, ಟಿವಿ ಮುಖಾಂತರ ನಾವು ಇವಷ್ಟು ಇವತ್ತು ಕೇಳ್ಕೊಳ್ತಾ ಇದ್ದೇವೆ, ನಮಗೆ ಇಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಯಾವುದೇ ಕಾರಣಕ್ಕೂ ಇಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ.
ಮನೆ ಕೊಟ್ಟಿದ್ದಾರೆ.
ನೀವು ಆದಷ್ಟು ಬೇಗ ಅಧಿಕಾರಿಗಳಾಗಲಿ, ಅಧಿಕಾರಿಗಳ ಉಸ್ತುವಾರಿ ಸಚಿವರಾಗಲಿ ಆದಷ್ಟು ಬೇಗ ನಮ್ಮ ಈ ಒಂದು ದೊಡ್ಡ ಸಮಸ್ಯೆನ ಪರಿಹಾರ ಮಾಡಿಕೊಡ್ಬೇಕು ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ಇಲ್ಲಿನ ಇಲ್ಲಿನ ನಿವಾಸಿಯಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಜನರು ಸಮಸ್ಯೆಗಳನ್ನು ಹೇಳಿಕೊಳ್ಳುತ್ತಿದ್ದಂತೆ ಎಲ್ಲವನ್ನೂ ಆಲಿಸಿದ ಸಚಿವರು ಮತ್ತು ಶಾಸಕರು ಆಶ್ವಾಸನೆ ನೀಡಿ ಐಗೂರಿನತ್ತ ಪಯಣ ಬೆಳೆಸಿದರು. ಈ ವೇಳೆ ನಾಗರಿಕರ ಒತ್ತಡಕ್ಕೆ ಮಣಿದ ಮಾಧ್ಯಮಗಳು ಬಡಾವಣೆಯ ಕೆಳಭಾಗದಲ್ಲಿ ತುಂಬಿ ತುಳುಕುತ್ತಿರುವ ಶೌಚಾಲಯದ ಟ್ಯಾಂಕ್ ಪರಿಶೀಲಿಸಿದರು. ಎಲ್ಲಾ ಶೌಚಾಲಯಗಳ ತ್ಯಾಜ್ಯವನ್ನು ಒಂದೇ ಸೆಪ್ಟಿಕ್ ಟ್ಯಾಂಕಿಗೆ ಬಿಡಲಾಗಿದೆ. ತ್ಯಾಜ್ಯದ ಜೊತೆಗೆ ಮಳೆಯ ನೀರು ಸೇರಿ ಪರಿಸ್ಥಿತಿ ಚಿಂತಾಜನಕವಾಗಿದ್ದು, ಸ್ಥಳೀಯರು ಮೂಗು ಮುಚ್ಚಿಕೊಂಡೇ ಜೀವಿಸುವ ಪರಿಸ್ಥಿತಿ ಇದೆ. ಪರಿಸರವು ರೋಗ ರುಜಿನಗಳ ತಾಣವಾಗಿ ಬದಲಾಗುತ್ತಿದೆ ಎಂಬುದು ಸ್ಥಳೀಯರ ಅಳಲು.